Hi friends, welcome back to Ramyaanand vlogs. So ನಾವಿವತ್ತು ಎಂಗೇಜ್ಮೆಂಟ್ಗೆ ಹೋಗ್ತಾ ಇದ್ದೀವಿ. ನನ್ನ ತಮ್ಮಂದು ಎಂಗೇಜ್ಮೆಂಟ್ ಇದೆ. ಸೊ ಹಾಗಾಗಿ ಸಿಂಪಲಾಗೆ ರೆಡಿ ಆಗಿದ್ದೀವಿ. ಯಾಕಂದರೆ ಮದುವೆ ಇದ್ದೇ ಇದೆಯಲ್ಲ ಗ್ರ್ಯಾಂಡಾಗಿ ಆಗೋದಕ್ಕೆ. ಸೊ ಹಾಗಾಗಿ ಸಿಂಪಲಾಗಿ ರೆಡಿ ಆಗಿದ್ದೀನಿ. ಇವಾಗ ಬೆಳಗ್ಗೆ ಆಲ್ರೆಡಿ ಟೆನ್ ಟೆನ್ ತರ್ಟಿ ಆಗೋಗ್ಬಿಟ್ಟಿದೆ. ನನ್ನ ತಂಗಿನೂ ಬಂದಿದ್ಲು ಮನೆಗೆ ರೆಡಿ ಆಗೋದಕ್ಕೆ. ಸೊ ಹಂಗಾಗಿ ಎಲ್ಲರೂ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ.
ಸರಿಯಾಗಿ ತಿರ್ಗು. ಹ್ಞೂ, ತಿರ್ಗಾ ಆ ಕಡೆಗೆ. ಬ್ಯಾಗ್ ಹಾಕೋಬಿಟ್ಟು <laughs> ಹಿಂದೆ ತಿರ್ಗು. ಹ್ಞೂ, ನಮೇಶ್ ಇಲ್ಲಿ ನೋಡು, ಹಿಂದೆ ತಿರುಗು.
ನಾನು ನೋಡೋ ಇಷ್ಟು ಮಟ್ಟಿಗೆ ಇದ್ದೀರಿ.
ಎಕ್ಸಾಕ್ಟ್ ಟ್ವೆಲ್ ನೋಡಿದ್ಯಾ? ಟ್ವೆಲ್ ಆಯ್ತಾ ಅಲ್ಲೇ?
ಇಲ್ಲ, ನಾನು ಅವಾಗಲೇ ಬಂದೆ.
ಎಷ್ಟೊತ್ತಾಯ್ತು ಬಂದು?
ಆಂಟಿ ಬಂದ್ರ?
ನೀನ್ ಹೇಳ್ಬಿಟ್ಟ.
ಹೇಳ್ಬಿಟ್ಟಲ್ಲ.
ದೊಡ್ಡವರಾದ್ಮೇಲೆಲ್ಲ ಅಲ್ಲ ಕಣ, ದೊಡ್ಡವರಾದ್ಮೇಲೆಲ್ಲ ಮರ್ತೋಗ್ಬಿಟ್ಟಿದೆ.
ಅವ್ಳಾಗಿದ್ದ ಹೋಗಿದ್ಬಿಟ್ಟು ಈಗ ಹಂಗೇನಿಲ್ಲ ಅಕ್ಕ, ನೀ ನಂಬ್ತೇ ಬಿಡ್ತೀಯೋ. ನಾವ್ ಜಾಸ್ತಿ ಜನ ಕೇಳಿಲ್ಲ. ನಾವ್ ಹೇಳಿದ್ದೆ ಫಸ್ಟ್ ಮನೆ ಹತ್ರ ಮಾಡ್ಕೊಂಡಿರೋದು ಅಂತ ಹೇಳಿದ್ದು. ಅವರಪ್ಪ ಆಮೇಲೆ ನಮ್ಗೆ ಮೂರ್ ದಿವಸ ಮುಂಚೆ ಚೌಟ್ರಿ ಮಾಡ್ಬೇಡ ಅಂತ ಹೇಳ್ಬಿಟ್ಟು ಮಾಡಿದ್ದು.
ಇರ, ಏನಾಗಲ್ಲ.
ಲಾಸ್ಟಿಂದ ಫಸ್ಟ್ ಮಾಡ್ಕೊಂಡು ಬರ್ಬೇಕು.
ವಿಡಿಯೋನಾ ವ್ಲಾಗ್ ಮಾಡಕ?
ವಿಡಿಯೋ ಬ್ಲಾಗ್ ಮಾಡ್ತಾರೆ ಹಾಕ್ತೀನಿ.
ಹಾ, ಮಾಡ್ತಾ ಇದ್ದೀನಿ ಅಣ್ಣ. ರಂಜು
ನೆಕ್ಸ್ಟ್ ಮದುವೆ.
ಏಯ್ ಕುಡಿ ಕುಡಿ, ಏನಾಗಲ್ಲ.
ಕುಡಿ, ಅಮ್ಮಂಗೆ ಹೇಳ್ತೀನಿ. ಊಟ ಮಾಡಲ್ವಾ ನೀವು?
ಇಲ್ಲ, ಊಟ ಮಾಡಿ ಉದ್ದಾರ ಆಗಿರೋರು ಯಾರು?
We don't like ಅಂತೆ.
juice
ಕುಂಕುಮ ಯಾರು ಕೊಡ್ತಾರೆ?
ಬಡವ ನೀನು ಕೊಡ್ತೀಯಾ?
ದೊಡ್ಡ ಹುಡುಗಿಯರು ಇಲ್ಲಿ ಕುಂಕುಮ ಕೊಡಕ್ಕೆ, ನಾವೆಲ್ಲ ಹೋಗಲ್ಲ ಕೂತ್ಕೊಂಡಿದೀವಿ.
ನಿಜ ಕೊಡ್ತೀರಾ ಬಡವ ನೀವೆಲ್ಲ? ನೀವು ಕುಂಕುಮ ಕೊಡ್ತಲ್ಲ, ಕುಂಕುಮ ಹೆಸರು ಜ್ಯೂಸ್ ಖಾಲಿ ಮಾಡ್ತಾ ಇದ್ದೀರಾ.
ಅಲ್ಲ, ಬ್ಲ್ಯಾಕ್ ಕಾಣಿಸ್ತಾ ಇದೆ.
ಹಾಗೆ ನೀವೇ ನೋಡಿದ್ರಲ್ಲ, ಎಂಗೇಜ್ಮೆಂಟ್ ಎಲ್ಲ ತುಂಬ ಚೆನ್ನಾಗಾಯಿತು. ಸೊ ನಾವು ಕೂಡ ಇವಾಗ ಊಟ ಎಲ್ಲ ಮುಗಿಸ್ಕೊಂಡು ಬಂದು ಕೂತ್ಕೊಂಡು ಹಾಗೆ ಹುಡುಗ ಹುಡುಗಿಗೆ ದೃಷ್ಟಿ ತೆಗಿತಾ ಇದ್ವಿ. ಯಾಕೆ ಅಂದರೆ ತುಂಬ ಜನದ ದೃಷ್ಟಿ ಹುಡುಗ ಹುಡುಗಿ ಮೇಲೆ ಬಿದ್ದಿರತ್ತಲ್ವ, ಸೊ ಹಾಗಾಗಿ ಹುಡುಗ ಹುಡುಗಿಗೆ ದೃಷ್ಟಿ ತೆಗಿತಾ ಇದ್ದೀವಿ. ಹಾಗೆ ಇವತ್ತಿನ ದಿನ ತುಂಬ ಚೆನ್ನಾಗಿತ್ತು. ಎಲ್ಲರೂ ಕೂಡ ನೆಂಟರು, ಫ್ರೆಂಡ್ಸು ಪ್ರತಿಯೊಬ್ಬರು ಬಂದಿದ್ದರು. ತುಂಬ ಖುಷಿ ಆಯಿತು. ಎಲ್ಲರೂ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಕೂಡ. ಸೊ ಮದುವೆ ಬಂದು ಜನ್ವರಿಲಿದೆ. ಸೊ ಹಂಗಾಗಿ ತ್ರೀ ಮಂತ್ಸ್ ಮುಂಚೆನೇ ಅಲ್ವಾ ಆಲ್ರೆಡಿ ಎಲ್ಲರೂ ಕೂಡ ಎಂಗೇಜ್ಮೆಂಟ್ ಮಾಡೋದು. ಸೊ ಹಾಗಾಗಿ ನಮ್ಮ ಕಡೆಯೂ ಕೂಡ ಇದೇ ರೀತಿ ಆಯಿತು. ಊಟ ಎಲ್ಲ ತುಂಬ ಚೆನ್ನಾಗಿತ್ತು. ಮಾಡ್ಕೊಂಡು ಬಂದು ಎಲ್ಲ ಕೂತ್ಕೊಂಡು ಲಾಸ್ಟ್ ಫೈನಲ್ ಅಲ್ವಾ ಇದು ಟಚಪ್ಪು. ಸೊ ಹಾಗಾಗಿ ಇದು ಕಾರ್ಯಕ್ರಮ ಇದ್ದೇ ಇರುತ್ತೆ. ಇದನ್ನೆಲ್ಲ ಮುಗಿಸ್ಕೊಂಡು ನಾವು ಕೂಡ ಹಾಗೆ ಹುಡುಗ ಹುಡುಗಿ ಜೊತೆ ಒಂದು ಸೆಲ್ಫಿ ಕೂಡ ತೊಗೊಂಡ್ವಿ. ಯಾಕಂದರೆ ನಾವು ಫಸ್ಟ್ ಸ್ಟಾರ್ಟಿಂಗಲ್ಲಿ ಅದನ್ನೆಲ್ಲ ಮಾಡೋಕ್ಕಾಗೋದಿಲ್ವಲ್ಲ, ಸೊ ಹಾಗಾಗಿ ಸೆಲ್ಫಿ ಕೂಡ ತೊಗೊಂಡ್ವಿ. ಎಲ್ಲರೂ ಕೂಡ ಎಲ್ಲ ತೊಗೊಂಡು ಆಮೇಲೆ ನನ್ನ ಮಗ ಏನೋ ಹಠ ಮಾಡ್ತಿದ್ದ, ನಮ್ಮ ಗಾಡೀಲೇ ಬರಬೇಕು, ಅಪ್ಪ ಅಮ್ಮನ ಜೊತೆ ಹೋಗಬೇಕು ಅಂತ. ಸೊ ಹಾಗಾಗಿ ಅವನು ಕರ್ಕೊಂಡು ಅವನು ನಮ್ಮ ಅಮ್ಮ ಜೊತೆ ಹೋಗಿದ್ದ. ಸೊ ಹಂಗಾಗಿ.